ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಒಂದಾಗಿದ್ದವರು ದೂರ, ದೂರ ಇದ್ದವರು ಒಂದಾಗ್ತಾರೆ ಅನ್ನೋ ಪ್ರಶ್ನಾರ್ಥಕ ಕ್ಯಾಪ್ಷನಲ್ಲಿ ಹಾಕಿದ್ದಾರೆ. ಈ ವಾರ ಜೋಡಿಗಳ ವಾರ, ಯಾರು ಒಟ್ಟಾಗಲ್ಲ ಅಂತ ಅನಿಸಿದರು ಈಗ ಒಟ್ಟಾಗಿರುವಂಥ ವೈಬ್ ಕೊಟ್ಟಿದ್ದಾರೆ. ಅಶ್ವಿನಿ ಬಗ್ಗೆ ಅವರು ಬೇರೆ ಆಗಲ್ಲ ಅಂತ ಅನಿಸಿದ್ರು, ಟಾಸ್ಕ್ ಆಡುವಾಗ ಅವರು ನಿಮಗಿಂತ ಹೆಚ್ಚು ಎಫರ್ಟ್ ಕೊಡ್ತಾರೆ ಅನ್ನೋದು ಸ್ಪಷ್ಟವಾಗಿದೆ. ಮಧ್ಯೆ ಬರುವ ಲೈನ್ಸ್ ಮಾತಾಡಬೇಡ, ಯಾಕೆ ಮಾತಾಡ್ತೀಯ, ಇವತ್ತು ರಾತ್ರಿ ಒಂಬತ್ತಕ್ಕೆ ಕಿಚ್ಚನ ಜೊತೆ ವಾರದ ಕತೆ, ಇವೆಲ್ಲ ಕೇಳಿದಾಗ ಸಿಚುವೇಶನ್ ಲಿಟರ್ಲಿ ಹೀಟೆಡ್ ಅನ್ನೋದು ಘಾಟಾಗುತ್ತೆ. ಈ ವಾರ ನಡೆದ ಕತೆ ತುಂಬ ಅನ್ಪ್ರೆಡಿಕ್ಟಬಲ್. ಒಂದಾಗಿದ್ದರೂ ಸಡನ್ ಆಗಿ ಚೇಂಜಸ್ ತೋರೋದು ಎಲ್ಲರಿಗೂ ಸ್ವಲ್ಪ ಶಾಕ್. ಗೆಸ್ಟ್ಗಳು ಬಂದ ಮೇಲೆ ಸ್ಟ್ರಾಟರ್ಜಿ ಬದಲಾಯ್ತಿದೆ ಅನ್ನೋದು ವೈಬ್ ಆಗಿದೆ. ಈ ಸಡನ್ ಬದಲಾವಣೆ ಬಗ್ಗೆ ಕ್ಲಾರಿಟಿ ಇವತ್ತು ರಾತ್ರಿ ಎಪಿಸೋಡ್ನಲ್ಲಿ ಸಿಗುತ್ತೆ. ಈ ವಾರ ಜೋಡಿ ಟಾಸ್ಕ್, ನಾಮಿನೇಷನ್ ಈ ಎರಡು ಮೈನ್ ಟಾಪಿಕ್ಸ್. ರಘು, ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಎಲ್ಲರೂ ಈ ವಾರದ ನೆರೇಟಿವ್ಗೆ ಸೇರಿದ್ದಾರೆ. ರಘು ಅಣ್ಣ ಗಿಲ್ಲಿ ಬಗ್ಗೆ ಒಂದು ಒಪಿನಿಯನ್ ಇಟ್ಟುಕೊಂಡಿದ್ದರು, ಅದು ಗೆಸ್ಟ್ ಇನ್ಫ್ಲುಯೆನ್ಸ್ ಆಗಿರಬಹುದು ಅಥವಾ ಅವು ಸಿಚುವೇಶನ್ ಆಗಿರಬಹುದು. ಅಶ್ವಿನಿ ಗೌಡ ಈ ವಾರ ಕಂಪ್ಲೀಟ್ಲಿ ಬದಲಾಗಿದ್ದಾರೆ. ಆಟಿಟ್ಯೂಡ್, ಪರ್ಫಾರ್ಮೆನ್ಸ್, ಬಿಹೇವಿಯರ್ ಎಲ್ಲ ಪಾಸಿಟಿವ್. ಅದಕ್ಕಾಗಿಯೇ ರಘು ಅಶ್ವಿನಿ ಕೊಂಬೋ ಉತ್ತಮವಾಗಿ ವರ್ಕ್ ಆಗ್ತಿದೆ. ಗಿಲ್ಲಿ ಸಮ್ಟೈಮ್ಸ್ ಓವರ್ ರಿಯಾಕ್ಟ್ ಮಾಡ್ತಾರೆ, ಆದರೆ ಅವರು ಕಾಮಿಡಿ ಸೀರಿಯಸ್ ಸ್ವಿಚ್ ಎಲ್ಲರಿಗೂ ಕನ್ಫ್ಯೂಸ್ ಮಾಡುತ್ತೆ. ರಕ್ಷಿತಾ ಒಂಥರ ಸೇಫ್ ಗ್ರೌಂಡಿಂಗ್ ನ್ಯಾಚುರ್. ಜಗಳ ಬಂದರೂ ಮಧ್ಯೆ ಒಂದು ಕ್ಲಾರಿಟಿ ಕೂಡ ಟ್ರೈ ಮಾಡ್ತಾರೆ. ಇದು ಆಡಿಯನ್ಸ್ಗೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರ ನಾಮಿನೇಷನಲ್ಲಿ ಬರ್ತಿರೋದು ಅವರು ವೀಕ್ ಅಂದ್ಕೊಂಡು ನಾಮಿನೇಟ್ ಮಾಡ್ತಾರೆ ಅನ್ನೋದು ಅಲ್ಲ. ಕೆಲ ಸ್ಪರ್ಧಿಗಳು ರೀಸನ್ ವಿತೌಟ್ ಲಾಜಿಕ್ ಕೊಡ್ತಿದ್ದಾರೆ. ಬಿಗ್ ಬಾಸ್ನಲ್ಲಿ ನಾಮಿನೇಟ್ ಮಾಡೋದಕ್ಕೆ ತಪ್ಪಿಲ್ಲ, ಆದರೆ ರೀಸನ್ ಕರೆಕ್ಟ್ ಆಗಬೇಕು. ಅದು ಇಷ್ಟ ಆದರೆ ಆಡಿಯನ್ಸ್ ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಗಿಲ್ಲಿ ಬಾಡಿ ಲ್ಯಾಂಗ್ವೇಜ್, ಲುಕ್ ಬಗ್ಗೆ ಕಾಮಿಡಿ ಮಾಡ್ತಾರೆ. ರಘು ಕೂಡ ಅದಕ್ಕೆ ರೆಸ್ಪಾನ್ಸ್ ಆಗಿ ಕಾಮಿಡಿ, ಪನಿಷ್ಮೆಂಟ್ ಮಿಕ್ಸ್ ಮಾಡ್ತಾರೆ. ಗಡ್ಡ ಬೆಳೆಸೋದು, ನೀರಿಗೆ ಹಾಕೋದು ಇವು ಕಾಮಿಡಿ ಲಿಮಿಟ್ ದಾಟೋ chance. Comedy and personal ನಡುವೆ ಗ್ಯಾಪ್ ಇದೆ, ಅದಕ್ಕೆ ಕ್ಲಾರಿಫಿಕೇಶನ್ ಇಂದು ವೀಕೆಂಡ್ ಎಪಿಸೋಡ್ನಲ್ಲಿ ಸಿಗಬಹುದು. ಸುದೀಪ್ ಸರ್ ಇದನ್ನು ಹೈಲೈಟ್ ಮಾಡಿದ್ದಾರೆ. Raghu also need to understand, ನೀವು ಕೂಡ ಕಾಮಿಡಿ ಮಾಡಿದ್ದೀರಾ, ಅದನ್ನೇ ರೀಸನ್ ಆಗಿ ಗಿಲ್ಲಿಗೆ ಬರೆ ಮಾಡೋದು ಸರಿಯಲ್ಲ. ರಘು, ಗಿಲ್ಲಿ, ರಕ್ಷಿತಾ ಈ ಟ್ರೂ ಫೇವರೇಟ್, ಆದರೆ ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಫ್ರೆಂಡ್ಶಿಪ್ಗೆ ಕ್ರ್ಯಾಕ್ ಕೊಡ್ತಿದೆ. ಆದರೂ ಫ್ರೆಂಡ್ಶಿಪ್ ಬೇಕಾಗಿಲ್ಲ, ಮುಂದೆ ಸೆಟಲ್ ಆಗೋದು ಕನ್ಫರ್ಮ್. ಇವತ್ತು ಎಪಿಸೋಡ್ನಲ್ಲಿ ಜೋಡಿ task review, nomination, Raghu Gilli clarity, Ashwini positive shifts ಇವೆಲ್ಲ ಕ್ಲೀನ್ ಆಗಿ ಬರುತ್ತೆ. ನಿಮಗೆ ಯಾರು ರೈಟ್ ಅನ್ನಿಸುತ್ತೆ, ಯಾರು ಆಟಿಟ್ಯೂಡ್ ಚೇಂಜ್ ನಿಮಗೆ ಸರ್ಪ್ರೈಸ್ ಆಯಿತು, comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.